ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೊ ಎರಡು ಸಾವಿರದ ಇಪ್ಪತ್ತಾರರ ಒಂದು ಜನರಲ್ ರೀಡಿಂಗ್ನ ಮಾಡ್ತಾಯಿದ್ದೀನಿ, ಅದು ತುಲಾ ರಾಶಿಯವ್ರಿಗೆ. ಸೊ Astrology ಮುಖಾಂತರ ಮಾಡ್ತಾ ಇರೋ ರೀಡಿಂಗು ಅನ್ವಯಿಸಿದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ತುಲಾ ರಾಶಿಯವ್ರಿಗೆ ಚಾರ್ಟ್ನ ನೋಡಿದಾಗ ಒಂದು ಈ ವರ್ಷ ಸೂರ್ಯನ ವರ್ಷ ಆಗಿರೋದ್ರಿಂದ ನೀವು ಸ್ಟೂಡೆಂಟ್ ಆಗಿದ್ದರೆ ಖಂಡಿತವಾಗ್ಲೂ ಒಳ್ಳೆ ಸ್ಕೋರ್ನ ಮಾಡುವಂಥ ಟೈಮ್, ರ್ಯಾಂಕ್ನ ತೊಗೊಳ್ಳೋವಂಥ ಟೈಮ್, ಕೆರಿಯರ್ ಗ್ರೋತ್, ಗೌರ್ಮೆಂಟ್ ಜಾಬ್ನ ಪಡ್ಕೊಳ್ಳೋವಂಥ ಟೈಮ್, ಇನ್ ಕೇಸ್ ಮ್ಯಾರಿಡ್ ಆಗಿದ್ದರೆ ಮಗು ಮಾಡ್ಕೊಳ್ಳೋವಂಥ ಟೈಮ್, ಲೈಕ್ ಏನು ಹೇಳ್ತೀವಿ ಒಂದು ಸ್ಟೆಬಿಲಿಟಿ, ಮನೆ ಕಟ್ಕೊಳ್ಳೋ ಅಂಥ ಟೈಮ್, ಜಮೀನು ತೊಗೊಳ್ಳೋ ಅಂಥ ಟೈಮ್, ಬಿಸ್ನೆಸ್ ಗ್ರೋತ್ ಮಾಡೋವಂಥ ಟೈಮ್, ಇನ್ ಕೇಸ್ ಬಿಸ್ನೆಸ್ ಮಾಡ್ತಾ ಇಲ್ಲ ಅಂದರೆ ಬಿಸ್ನೆಸ್ ಮಾಡೋ ಅಂಥ ಟೈಮ್ ಅಂತ, ಸ್ಟಾರ್ಟ್ ಮಾಡೋ ಅಂಥ ಟೈಮ್ ಅಂತ ನಾನು ಹೇಳ್ತೀನಿ. ಸೂರ್ಯನ ವರ್ಷ ಆಗೋ ಆಗಿರೋದ್ರಿಂದ ಸ್ಪೆಷಲಿ ನಿಮಗೆ ವೀನಸ್ ಆಪ್ರೇಟ್ ಮಾಡ್ತಾರೆ. ಸೊ ಸೆವೆಂತ್ ಹೌಸಿಂದ ಅಂತ ಹೇಳ್ತೀನಿ ನಾನು. ಅಂದರೆ ಶುಕ್ರನ ಆಪ್ರೇಷನ್ ಇರುತ್ತೆ, ಲೈಕ್ ಆಪ್ರೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಗುಡ್ ಡೇಸ್ ಅಂತ ಹೇಳ್ತೀನಿ. ಒಳ್ಳೆ ದಿನಗಳು ಯಾವಾಗ ಆರಂಭ ಆಗುತ್ತೆ ಅಂತ ಹೇಳಿದರೆ ಈ ವರ್ಷ ಅಂತ ಹೇಳ್ತೀವಿ. ಗುರು ಹತ್ತನೇ ಮನೆಯಲ್ಲಿ ಇರೋದ್ರಿಂದ ಸ್ಟಾಪ್ ಇಲ್ಲದೇ ಹೋಗ್ತಾ ಇರ್ತೀರ ನೀವು ಅಂತ, ನಾನ್ ಸ್ಟಾಪ್ ಗ್ರೋತ್ನ ನಾನು ಹೇಳ್ತೀನಿ. ಹಾಗಂತ ಹೇಳಿ ನಾನು ಮಲಗ್ದಲ್ಲೇ ಮಲಗ್ತೀನಿ, ಬರೀ ಫೋನ್ ನೋಡ್ಕೊಂಡಿರ್ತೀನಿ, ನಾನು ಏನೂ ಕಷ್ಟಪಡಲ್ಲ, ಎಲ್ಲನೂ ಲೈಫಲ್ಲಿ ಹಾಗೇ ಆಗಬೇಕು ಅಂದರೆ ಅದಾಗಲ್ಲ. ನೀವು ಯಾರಾದರೂ ಕಷ್ಟಪಡ್ತಾ ಇದ್ದರೆ, ಯಾವುದಕ್ಕೋಸ್ಕರನಾದರೂ ನೀವು ಎಫರ್ಟ್ ಹಾಕ್ತಾಯಿದ್ದರೆ ಅದು ಪಡ್ಕೊಳ್ಳೋ ಟೈಮ್ ಅಂತ ನಾನು ಹೇಳ್ತೀನಿ. ಕೆರಿಯರಲ್ಲಿ ಗ್ರೋತ್ ನೋಡೋ ಟೈಮು ಪ್ರಾಕ್ಟಿಕಲಿ ನಿಮಗೆ ಸೆಕೆಂಡ್ ಜೂನಿಂದ ಅಕ್ಟೋಬರ್ ಅಂದರೆ ಅಕ್ಟೋಬರ್ವರೆಗೂ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀನಿ. ಜೂನಿಂದ ಅಕ್ಟೋಬರ್ವರೆಗೂ ನ್ಯೂ ಬಿಗಿನಿಂಗ್ ಜಾಬ್ ಮಾಡೋರಿಗೆ ಪ್ರಮೋಷನ್ ಹೇಳ್ತೀನಿ. ಎಲ್ಲಾದರೂ ಟ್ರಾನ್ಸ್ಫರ್ ತೊಗೊಳ್ಬೇಕು ಅಂದ್ಕೊಂಡ್ರೆ ಟ್ರಾನ್ಸ್ಫರ್ ಅಂತ ಹೇಳ್ತೀನಿ. ಫೈನಾನ್ಷಿಯಲಿ ನಿಮಗೆ ಡಬಲ್ ಇನ್ಕಮ್ ಬರೋ ಅಂಥ ಟೈಮ್ ಅಂತ ಹೇಳ್ತೀನಿ. ಬಿಲ್ಡ್ your network ಅಂತ ಹೇಳ್ತೀವಿ. ಫ್ರೆಂಡ್ಸ್ ಮಾಡ್ಕೊಳ್ಳಿ, ಮಾತಾಡಿ, ಕಮ್ಯುನಿಕೇಟ್ ಮಾಡಿ. Specially you are doing business ಅಂದರೆ so networking is more important ಅಂತ ಚಾರ್ಟ್ ಹೇಳ್ತಾ ಇದೆ. ಇನ್ನು ಸ್ಟೂಡೆಂಟ್ ಆಗಿದ್ದರೆ ನಾನು ರಾಹು ಇನ್ ಫಿಫ್ತ್ ಹೌಸ್ ಅಂತ ಹೇಳ್ತೀವಿ. ಇಲ್ಲಿ ಏನಂದರೆ ಕನ್ಫ್ಯೂಷನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ಪೆಷಲಿ ಕೇತು ಹನ್ನೊಂದನೇ ಮನೆಯಲ್ಲಿದ್ದಾಗ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ಬೋದು. ಈ ಲವ್ ಲೈಫು ಅಥವಾ ಏನು ಹೇಳ್ತೀವಿ ಟ್ರಿಪ್ಗೆ ಹೋಗ್ದ, ಮೊಬೈಲ್ ನೋಡ್ದ, ಈ ಥರ ಡಿಸ್ಟರ್ಬೆನ್ಸ್, ಓದೋಕ್ಕೆ ಮನಸ್ಸಿಲ್ಲದೆ ಇರ್ಬೋದು, ಕಾನ್ಸಂಟ್ರೇಷನ್ ಕಮ್ಮಿ ಆಗ್ಬೋದು ಅಂತ ನಾನು ಸ್ಟೂಡೆಂಟ್ಸ್ಗೆ ಹೇಳ್ತೀನಿ. ಸೊ ನಾರ್ತ್ ಡೈರೆಕ್ಷನಲ್ಲಿ ಕೂತ್ಕೊಂಡು ಓದೋಕ್ಕೆ ಟ್ರೈ ಮಾಡಿ. ರಾಹು ಇನ್ ಫಿಫ್ತ್ ಹೌಸ್ ಅಂದರೆ ಸಡನ್ ಫೈಟ್ಸ್ ಆಗ್ಬೋದು, ಸ್ಪೆಷಲಿ ಇನ್ ರಿಲೇಷನ್ಶಿಪ್ಪಲ್ಲಿ. ಸೊ ಸೊ ಹಣಕಾಸಿನ ಬಗ್ಗೆ ಫೈಟ್ಸ್ ಆಗ್ಬೋದು, ಮೇಂಟೆನೆನ್ಸ್ ಬಗ್ಗೆ ಫೈಟ್ಸ್ ಆಗ್ಬೋದು ಅಂತ ಚಾರ್ಟ್ಸ್ ಹೇಳ್ತಾ ಇದೆ. ಥರ್ಡ್ ಜೂನಿಂದ ಸೊ ಮಗುಗೆ ಟ್ರೈ ಮಾಡ್ತಾ ಇರೋರು ಜೂನ್ ಆದಮೇಲೆ, ನೆಕ್ಸ್ಟು ಜೂನ್ ಸೆಕೆಂಡ್ ಆದಮೇಲೆ ಮೂರನೇ ತಾರೀಕಿಂದ ಟ್ರೈ ಟ್ರೈ ಮಾಡ್ಬೋದು. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸು ಬರ್ಬೋದು. ಕೆಲವರಿಗೆ ಡೆಂಟಲ್ ಅಂದರೆ ಹಲ್ಲಿನ ತೊಂದರೆ ಆಗ್ಬೋದು, ಮಂಡಿ ಅಥವಾ ಕಾಲು ಉಳುಕ್ಬೋದು, ಬ್ಯಾಕ್ ಪೇನ್ ಆಗ್ಬೋದು. ಆ ಥರ ಬೋನ್ಸಲ್ಲಿ ಪ್ರಾಬ್ಲಮ್ಸ್ನ ನಾನು ಹೇಳ್ತೀನಿ. ಇನ್ನು ಕೆಲವರಿಗೆ ಬಿಸ್ನೆಸ್ ಮಾಡೋರಿಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವು ಬಿಸ್ನೆಸ್ ಏರಿಯಾದಲ್ಲಿ ಸಮಥಿಂಗ್ ನಿಮ್ಮ ಶಾಪಲ್ಲಿ ಏನಾದರೂ ಕಳ್ಳತನ ಆಗ್ಬೋದು, ನಿಮ್ಮ ಎಂಪ್ಲಾಯೀಸ್ ಡಿಸ್ಆನೆಸ್ಟ್ ಆಗಿರ್ಬೋದು. ಸೊ ಜನ ನಿಮ್ಮ ಅಡ್ವಾಂಟೇಜ್ನ ತೊಗೊಳ್ಳೋಕ್ಕೆ ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ಮದುವೆನೂ ಮದುವೆ ಆಗಬೇಕು ಅಂದ್ಕೊಂಡವ್ರಿಗೆ ಮದುವೆ ಆಗೋ ಟೈಮ್ ಅಂತ ಹೇಳ್ತೀನಿ. ಮದುವೆ ಫಿಕ್ಸ್ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಈ ವರ್ಷ ಮದುವೆ ಆಗ್ಬೋದು ಅಂತ ಆ ಚಾರ್ಟ್ಸ್ ಹೇಳ್ತಾ ಇದೆ. ಸೊ ಇನ್ನು ಕೆಲವ್ರಿಗೆ ಏನು ಹೇಳ್ತೀವಿ ನಾವು, ವಿದೇಶಕ್ಕೆ ಹೋಗಬೇಕು ಅಥವಾ ಹೊಸ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆಲ್ಗೂ ಗುಡ್ ಟೈಮ್ ಅಂತ ಹೇಳಿದ್ದೀನಿ. ಜೂನಿಂದ ಅಕ್ಟೋಬರ್ವರೆಗೂ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಸೀರಿಯಸ್ ಆಗಿ ತೊಗೊಂಡು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಖಂಡಿತವಾಗ್ಲೂ ನೀವು ಮಾಡ್ಬೋದು. ಸೊ ಲೇಜಿನೆಸ್ನ ಬಿಡಿ, ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ. ಸೊ ಕೆಲಸಗಳು ಅದಾಗದೇ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸ್ಟೆಬಿಲಿಟಿ, ಹಣ ಸೇವ್ ಮಾಡೋಕ್ಕೆ ಒಳ್ಳೆ ಟೈಮು, ಗೋಲ್ಡನ್ ಟೈಮ್ ಅಂತ ಹೇಳ್ತೀವಿ ನಾವು. ಸೊ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗೋ ಟೈಮ್ ಕೂಡ ಇದಾಗಿರುತ್ತೆ. ಸಡನ್ನಾಗಿ ಸರ್ಜರೀಸ್ ಆಗ್ಬೋದು, ಹಾಸ್ಪಿಟ್ಲಿಗೆ ಹೋಗ್ಬೋದು. ಸೊ ಬಿ ವೆರಿ ಕೇರ್ಫುಲ್ ಅಂತ ನಾನು ಹೇಳ್ತೀನಿ. ಇನ್ನು ಕೆಲವ್ರಿಗೆ ಸಡನ್ನಾಗಿ ಫೇಮ್, ನೇಮ್ ಬರ್ಬೋದು. ಸೊ ಡಿಸ್ಟರ್ಬೆನ್ಸ್ ನಾನು ಹೇಳಿದ್ದೀನಿ ತುಂಬಾ ಇರುತ್ತೆ, ಆಪ್ಷನ್ಸ್ ಕೂಡ ತುಂಬಾ ಇರುತ್ತೆ. ಏನು ಮಾಡಲಿ, ಏನು ಬಿಡಲಿ ಅಂತ ಓವರ್ ಥಿಂಕಿಂಗ್ ತುಂಬ ಜಾಸ್ತಿ ಆಗ್ಬೋದು. ಅಡ್ ಅಡ್ವೈಸ್ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಯಾವುದೇ ಒಂದು ಫೀಲ್ಡಲ್ಲಿ ನೀವು ಏನಾದರೂ ಮಾಡೋಕ್ಕೋದ್ರೆ ಆ ಫೀಲ್ಡಲ್ಲಿ ಸೊ ಜೆನ್ಯೂನ್ ಆಗಿರೋ ವ್ಯಕ್ತಿ ಹತ್ತಿರ ಅಡ್ವೈಸ್ ತೊಗೊಂಡು ಮುಂದುವರೀರಿ. Taking advice is good for you ಅಂತ ಹೇಳ್ತೀವಿ. So thank you.